ಸಂಚಿಕೆ ಶುರುವಿನಲ್ಲಿ ಮನೋಜ್ಗೆ ಕಾಲ್ ಮಾಡಿದಂಥ ರೋಹಿಣಿ, ಮನೋಜ್ ನಿಮಗೆ ದುಡ್ಡು ಕೊಡಬೇಕು ಅಂತಲೇ ನಮ್ಮ ಪಾರ್ಲರ್ಗೆ ಒಬ್ಳು ಬಂದಿದ್ದಾಳೆ ಅಂತ ಹೇಳಿದಾಗ, ಏನು ರೋಹಿಣಿ ನನಗೆ ದುಡ್ಡು ಕೊಡೋಕ್ಕ ಯಾರೋಳು ಅಂತ ಮನೋಜ್ ಅವರು ಕೇಳ್ತಾರೆ. ಆಗ ರೋಹಿಣಿ ಛಾಯಾ ಅಂತ ಹೇಳಿದಾಗ ಮನೋಜ್, ಏನು ರೋಹಿಣಿ ತಮಾಷೆ ಮಾಡ್ತಾ ಇದೆ ಅಂತ ಕೇಳಿದಾಗ ರೋಹಿಣಿ, ಇಲ್ಲ ಮನೋಜ್, ಅವಳು ಛಾಯಾನೇ, ಈಗ 2 ದಿನದ ಹಿಂದಷ್ಟೇ ಅವಳು ಕೆನಡಾದಿಂದ ಇಂಡಿಯಾಕ್ಕೆ ಬಂದಿದ್ದಂತೆ, ನಾನೆಲ್ಲ ಕನ್ಫರ್ಮ್ ಮಾಡ್ಕೊಂಡಿದ್ದೇನೆ, ನೀವೆಲ್ಲೇ ಇದ್ದರೂ ಬೇಗ ಬನ್ನಿ ಅಂತ ಹೇಳಿದಾಗ ರೋಹಿಣಿ, ನಾನು ಈಗ ಹೊರಡ್ತಾ ಇದ್ದೀನಿ, ನೀನು ಅವಳು ಎಲ್ಲೂ ಹೋಗದಂತೆ ನೋಡ್ಕೊ ಅಂತ ಹೇಳಿದ ಮನೋಜ್ ಅಲ್ಲಿಂದ ಹೊರಡ್ತಾರೆ. ಆಗ ರೋಹಿಣಿ ಛಾಯಾ ಹತ್ರ ಬಂದು, ಮೇಡಮ್ ಒಂದು 10 ನಿಮಿಷ ಎಲ್ಲ ಸ್ಟಾರ್ಟ್ ಮಾಡಿಬಿಡ್ತೀನಿ ಅಂತ ಹೇಳ್ತಾ, ಮೇಡಮ್ ನೀವು ಫಸ್ಟ್ ಟೈಮ್ ನಮ್ಮ ಪಾರ್ಲರ್ಗೆ ಬಂದಿದ್ದೀರಾ, ಈ ಮೆಮೊರಿ ನಿಮಗೆ ಲೈಫ್ ಟೈಮ್ ಮೆಮೊರೇಬಲ್ ಆಗಿರಬೇಕಲ್ವಾ ಅಂತ ಹೇಳಿ ಐಬ್ರೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಕಡೆ ಮೀನಾ ಹೂನ ಡೆಲಿವರಿ ಕೊಡೋಕಂತ ಹೇಳಿ ಒಂದು ಸ್ಥಳಕ್ಕೆ ಬರ್ತಾಳೆ. ಆಗ ಮೀನಾ ಹೂನ ಕವರಲ್ಲಿ ತಗೊಂಡು ಚಾವಿನ ಗಾಡಿಲೇ ಬಿಟ್ಟು ಅಲ್ಲಿಂದ ಹೊರಟು ಒಂದು ಕಿರಾಣಿ ಅಂಗಡಿಗೆ ಬರ್ತಾಳೆ. ಆಗ ಮೀನಾಗೆ ಆ ಹೆಂಗಸು, ಬಾಮ ಮೀನಾ ಹೇಗಿದೀಯಾ, ಸಂಚಾರಿ ಗಾಡಿ ಹೂವಿನ ಗಾಡಿ ಇಟ್ಕೊಂಡಿದ್ದೀಯಂತೆ ಅಂತ ಈಗ ಎಲ್ಲಿ ನೋಡಿದ್ರು ನಿಂದೇ ಮಾತು, ನೀನು ಸೈಕಲಲ್ಲಿ ಬಂದು ಹೂನ ಕೊಡ್ತಾ ಇದ್ದೆ ಅಂತ ಹೇಳಿದಾಗ ಅಲ್ಲೇ ಇರೋ ಮೀನಾ, ಹ್ಞೂ ಅಕ್ಕ, ಸೈಕಲಲ್ಲಿ ಬಿಸಿಲಲ್ಲಿ ಹೂನ ತೊಗೊಂಡು ಹೋಗೋದು ತುಂಬ ಕಷ್ಟ ಆಗ್ತಿತ್ತು, ಅದಕ್ಕೆ ನಮ್ಮ ಮನೆಯವರು ನನಗೆ ಆ ಗಾಡಿನ ಕೊಡಿಸಿದ್ದಾರೆ ಅಂತ ಹೇಳಿದಾಗ, ನೀನು ಸೂರ್ಯನಂಥ ಗಂಡನ ಪಡೆಯೋಕ್ಕೆ ತುಂಬ ಅದೃಷ್ಟ ಮಾಡಿದೀಯಮ್ಮ, ಈಗಿನ ಕಾಲದ ಗಂಡಸರು ಎಲ್ಲಿ ತಮ್ಮ ಹೆಂಡತಿ ತಮ್ಕಿನ ಮೇಲೆ ಬೆಳಿಬಾರ್ದು ಅಂತ ಹೇಳಿ ಅವ್ರನ್ನ ಕಟ್ಟಿ ಹಾಕ್ತಾರೆ. ನಿನ್ನ ಗಂಡ ನಿನಗೆ ಗಾಡಿನೂ ಕೊಡಿಸಿದ್ದಾನೆ, ಅದ್ರ ಜೊತೆಗೆ ನೀನು ಇಷ್ಟಪಟ್ಟಿರೋ ಕೆಲಸನೇ ಮಾಡಲಿ ಅಂತ ಹೇಳಿ ನಿನಗೆ ಎಲ್ಲ ರೀತಿ ವ್ಯವಸ್ಥೆನೂ ಮಾಡಿಕೊಟ್ಟಿದ್ದಾನೆ, ನೀನು ತುಂಬ ಅದೃಷ್ಟಶಾಲಿ, ನೀನು ತುಂಬ ಚೆನ್ನಾಗಿರ್ತೀಯ ಅಂತ ಹೇಳಿ ಹೊಗಳ್ತಾ ಇರ್ತಾಳೆ. ಆಗ ಮೀನಾ ಆ ಹೆಂಗಸಿಗೆ ಹೂನ ಕೊಟ್ಟಾಗ ಆ ಹೆಂಗಸು ಮೀನಾಗೆ ದುಡ್ಡು ಕೊಡ್ತಾಳೆ. ಆಗ ಮೀನಾ ಅಲ್ಲಿಂದ ಹೊರಡ್ತಿರುವಾಗ ಮೀನಾ, ಒಂದು ನಿಮಿಷ ಅಂಗಡಿ ನೋಡ್ತಿರಮ್ಮ, ನನಗೆ ಕೊರಿಯರ್ ಬಂದಿದೆ, ನಾನು ಹೋಗಿ ಬಂದುಬಿಡ್ತೀನಿ ಅಂತ ಹೇಳಿದಾಗ, ಇಲ್ಲಕ್ಕ ಲೇಟ್ ಆಗುತ್ತೆ ಅಂತ ಹೇಳ್ತಾಳೆ ಮೀನಾ. ಆಗ ಆ ಹೆಂಗಸು ಒಂದು 5 ನಿಮಿಷ ಬಂದುಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ಮೀನಾ ಆ ಅಂಗಡಿಯಲ್ಲೇ ವೇಟ್ ಮಾಡ್ತಾ ಇರ್ತಾಳೆ. ಈ ಕಡೆ ರೋಹಿಣಿ ಪಾರ್ಲರ್ಗೆ ಬಂದಂಥ ಮನೋಜ್ ಛಾಯನ್ನ ನೋಡಿ ಶಾಕ್ ಆಗಿ ಅವಳು ತನಗೆ ಮಾಡಿದ ಮೋಸದ ಬಗ್ಗೆ ನೆನಪು ಮಾಡ್ಕೊಳ್ತಾ ಇರುವಾಗ ಕನ್ನಡಿಯಲ್ಲಿ ಮನೋಜ್ನ ನೋಡಿದಂಥ ಛಾಯಾ ಶಾಕ್ ಆಗಿ ನನಗೆ ಇಷ್ಟೇ ಸಾಕು ಅಂತ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಆಗ ಮನೋಜ್ ಅವಳನ್ನ ನೋಡಿ, ನಾನು ನಿನ್ನನ್ನು ಎಷ್ಟೊಂದು ಪ್ರೀತಿಸಿದೆ, ನಿನಗೋಸ್ಕರ ತಂದೆ ತಾಯಿ ಎಲ್ಲರನ್ನೂ ಬಿಟ್ಟು ಬರೋಕ್ಕೆ ರೆಡಿಯಾಗಿದ್ದೆ, ಆದರೆ ನೀನು ಪ್ರೀತಿ ಹೆಸರಿನಲ್ಲಿ ನನಗೆ ಮೋಸ ಮಾಡಿಬಿಟ್ಟೆ ಅಲ್ಲ ಅಂತ ಹೇಳಿ ಅವಳು ಕುತ್ತಿಗೆ ಹೆಚ್ಚಿಕೋಕೆ ಹೋಗ್ತಾನೆ. ಆಗ ಅಲ್ಲೇ ಇರುವ ರೋಹಿಣಿ, ಮನೋಜ್ ಅವಳನ್ನ ಸಾಯಿಸಿದ್ರೆ ನಮಗೇನು ಬರುತ್ತೆ, ಬಿಡಿ ಬಿಡಿ ಅಂತ ಹೇಳಿ ಬಿಡಿಸ್ತಾಳೆ. ಛಾಯಾ ನಾನು ಮೋಸನೇ ಮಾಡಿಲ್ಲ ಅಂತ ಹೇಳಿ ಸಮರ್ಥನೆ ಮಾಡ್ಕೊಳ್ತಾ ಇರ್ತಾಳೆ. ಆಗ ಮನೋಜ್ ಛಾಯಂಗೆ, ನಿನಗೆ ಮನಸ್ಸಾಕ್ಷಿ ಅನ್ನೋದು ಇದೆಯಾ, ಪ್ರೀತಿ ಹೆಸರಿನಲ್ಲಿ ನನಗೆ ಇಷ್ಟು ದೊಡ್ಡ ಮೋಸ ಮಾಡೋಕ್ಕೆ ಹೇಗೆ ಮನಸ್ಸು ಬಂತೆ ನಿನಗೆ ಅಂತ ಕೇಳಿದಾಗ ಅಲ್ಲೇ ಇರುವ ರೋಹಿಣಿ, ಇವಳಿಗೆ ಪ್ರೀತಿ ಅರ್ಥ ಎಲ್ಲಿ ಗೊತ್ತಿದೆ ಮನೋಜ್, ಇಂಥ ಇನ್ನೋಸೆಂಟ್ಗೆ ಮೋಸ ಮಾಡೋಕ್ಕೆ ನಿನ್ಗೆ ಹೇಗೆ ಮನಸ್ಸು ಬಂತು ಅಂತ ಹೇಳಿ ಛಾಯೆಗೆ ಬೈತಾ ಇರ್ತಾಳೆ. ಅಲ್ಲಿಂದ ಹೊರಡ್ತಿರುವಾಗ ಏ ನಿಂತ್ಕೊಳ್ಳೆ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಇದನ್ನೆಲ್ಲ ಕೇಳೋಕ್ಕೆ ನೀನು ಯಾರೇ ಅಂತ ಕೇಳಿದಾಗ ಛಾಯನ ಕಪಾಳಕ್ಕೆ ಜೋರಾಗಿ ಹೊಡೆದು ರೋಹಿಣಿ, ನೀನು ಪ್ರೀತಿ ಹೆಸರಲ್ಲಿ ಮೋಸ ಮಾಡಿ ನಂಬಿಸಿ ಬಿಟ್ಟು ಹೋದೆಲ್ಲ, ಈಗ ಅವರು ನನ್ನವ್ರ ಕಣೆ. ನೀನು ಯಾವ ಮನಸ್ಸಿಗೆ ನಿರಾಸೆ ಮಾಡಿದ್ಯೋ ಆ ಮನಸ್ಸಿಗೆ ಆಸರೆ ಆದವಳು ಕಣೆ ನಾನು. ನೀನು ಮೋಸ ಮಾಡಿ ಯಾರ ಹೃದಯನ ಒಡೆದು ಹಾಕಿದ್ಯೋ ಆ ಹೃದಯಕ್ಕೆ ಜೊತೆಯಾಗಿ ನಿಂತಿರೋಳ್ ಕಣೆ ನಾನು. ಆಗ ಛಾಯಾ ವಾಟ್ ಅಂತಾಳೆ. ಆಗ ಅಲ್ಲಿರುವ Manoj, yes Rohini is my wife, ಅವಳಿಗೆ ನಿನ್ನ ಪ್ರಶ್ನೆ ಮಾಡೋ ಎಲ್ಲ ಅಧಿಕಾರ ಇದೆ ಅಂತಾರೆ. ಆಗ ಮನೋಜ್ ಛಾಯಂಗೆ, ಏನೇ ನೀನು ಮೋಸ ಮಾಡಿ ಹೋಗ್ಬಿಟ್ರೆ ನಾನು ದೇವದಾಸ ಆಗ್ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ನಿನ್ನಂಥ ರಾಕ್ಷಸಿನ ನನ್ನಿಂದ ದೂರ ಮಾಡಿದ್ದು ಆ ದೇವರೇ. ಅದೇ ದೇವರು ದೇವತೆ ಅಂತ ರೋಹಿಣಿನ ನನ್ನ ಜೀವನದಲ್ಲಿ ಜೀವನ ಸಂಗಾತಿಯಾಗಿ ಕಳಿಸ್ಕೊಟ್ಟ. ಅವಳ ಜೊತೆ ನಾನು ತುಂಬ ಖುಷಿಯಾಗಿದ್ದೀನಿ. ನೀನು ನನ್ನ ಬಿಟ್ಟು ಹೋಗಿದ್ದು ಒಳ್ಳೆಯದೇ ಆಯಿತು. ನಾನು ಇವಾಗ ರೋಹಿಣಿ ಜೊತೆ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳಿದಾಗ ಅಲ್ಲೇ ಇರುವ ರೋಹಿಣಿಗೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಆಗ ಛಾಯಾ, ನನ್ನಿಂದ ನಿನಗೆ ಒಳ್ಳೆಯದೇ ಆಗಿದೆಯಲ್ಲ, ಮತ್ತೇನು ಅಂತ ಕೇಳ್ತಾಳೆ. ನಿನ್ನಂಥ ಮೋಸಗಾತಿನ ನಾನು ಮದುವೆ ಆಗಿಬಿಟ್ಟಿದ್ರೆ ನನ್ನ ಜೀವನ ಚಿತ್ರಣ ಆಗಿ ಹೋಗ್ಬಿಡ್ತಿತ್ತು ಅಂತ ಹೇಳಿ ಮನೋಜ್ ಹೇಳಿದಾಗ ಅಲ್ಲೇ ಇರುವ ಛಾಯಾ ಚಪ್ಪಾಳೆ ಹೊಡಿತಾ, ಸೊ ನನ್ನಿಂದ ನಿನಗೆ ಒಳ್ಳೆಯದೇ ಆಗಿದೆ, ಮತ್ತಿನ್ನೇನು, I have to go ಅಂತ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಆಗ ಅಲ್ಲಿರುವ ರೋಹಿಣಿ ಛಾಯನ ಕೈ ಹಿಡಿದು ಎಳೆದು, ಎಲ್ಲೇ ಹೊರಡ್ತಾ ಇದೀಯಾ? ಇವ್ರಿಗೆ ಕೊಡಬೇಕಾದ 27 ಲಕ್ಷನ ಕೊಟ್ಟು ಇಲ್ಲಿಂದ ಹೊರಡು ಅಂತ ಹೇಳಿದಾಗ, 27 ಲಕ್ಷನ ನಾನ್ಯಾಕೆ ಕೊಡಬೇಕು? ನಾನು ಇವನ ಜೊತೆ ಪರ್ಸ್ನಲ್ ಆಗಿ 6 ತಿಂಗಳು ಇಬ್ಬರು ಒಂದೇ ಅಪಾರ್ಟ್ಮೆಂಟಲ್ಲಿ ಕಳೆದಿದ್ದೀವಿ, ಅದಕ್ಕೆ ಇದೆಲ್ಲ ಸಮ ಆಗೋಯ್ತು ಅಂತ ಹೇಳಿದಾಗ ಅಲ್ಲೇ ಇರುವ ರೋಹಿಣಿ ಛಾಯಾಗೆ ಬಾಯಿಗೆ ಬಂದಂಗೆ ಬೈತಾಳೆ. ನೀನು ಒಬ್ಳು ಹೆಣ್ಣ, ಹಿಂಗೆ ಹೇಳೋಕ್ಕೆ ನಿನಗೆ ನಾಚಿಕೆ ಆಗಲ್ವಾ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈತಾಳೆ ರೋಹಿಣಿ. ಆಗ ರೋಹಿಣಿ, ಇವಳು ಹೀಗೆಲ್ಲ ಹೇಳಿದರೆ ಕೇಳಲ್ಲ ಮನೋಜ್, ಪೊಲೀಸರಿಗೆ ಫೋನ್ ಮಾಡಿ ಅಂತ ಹೇಳಿದಾಗ ಛಾಯಾ ಬೇಡ ಬೇಡ, ನಾನು ನಾಳೆನೇ ಕೆನಡಾಕ್ಕೆ ಹೋಗಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊತಾಳೆ. ಆಗ ಅಲ್ಲಿರುವ ರೋಹಿಣಿ, ಇನ್ನೂ ಚಲೋ ಆಯಿತು ಮನೋಜ್, ಇವಳ ಮೇಲೆ ಕೇಸ್ ಆದರೆ ಇವಳು ಕೆನಡಾಕ್ಕೆ ಹೋಗೋದು ತಪ್ಪುತ್ತೆ, ಬೇಗ ಹೋಗಿ ಪೊಲೀಸರಿಗೆ ಫೋನ್ ಮಾಡಿ ಅಂತ ಹೇಳ್ತಾಳೆ. ಮನೋಜ್ ಪೊಲೀಸರಿಗೆ ಫೋನ್ ಮಾಡೋಕ್ಕಂತ ಹೊರಗಡೆ ಬರ್ತಾನೆ. ಆಗ ಛಾಯಾ ಸಮಯ ನೋಡಿಕೊಂಡು ತಪ್ಪಿಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತಾಳೆ. ಆಗ ರೋಹಿಣಿ ಅವಳನ್ನ ಹಿಡಿದು ಎಳೆದು ಕುಂದಿರಿಸಿ ಇರುವ ಕತ್ರಿ ತಗೊಂಡು, ಈ ನೀನೇನಾದರೂ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಈ ಕತ್ರಿ ತಗೊಂಡು ಮುಖನ ಸ್ಕ್ರ್ಯಾಪ್ ಮಾಡಿಬಿಡ್ತೀನಿ, ಯಾವ ಪಾರ್ಲರಲ್ಲೂ ನಿನ್ನ ಮುಖನ ಸರಿ ಮಾಡ್ಕೊಳಕ್ಕಾಗಲ್ಲ, ನಿನ್ನ ಮುಖನ ನೀನೇ ಕನ್ನಡಿಲಿ ನೋಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಬೈದು ಎಳೆದು ಛಾಯನ್ನ ಕೂರಿಸ್ಕೋತಾಳೆ. ಈ ಕಡೆ ಕೊರಿಯರ್ನ ಇಸ್ಕೊಂಬರೋಕ್ಕಂತ ಹೋದ ಹೆಂಗಸು ಬರ್ತಾಳೆ. ಆಗ ಮೀನಾ ಅಲ್ಲಿಂದ ಹೊರಟು ತನ್ನ ಗಾಡಿ ಹತ್ರ ಬಂದು ನೋಡಿದಾಗ ಮೀನನ ಗಾಡಿ ಅಲ್ಲಿರಲ್ಲ. ಆಗ ಮೀನಾ ತುಂಬ ಟೆನ್ಷನ್ ಮಾಡಿಕೊಂಡು ಅಲ್ಲೇ ಇರುವವ್ರಿಗೆ ಕೇಳಿದಾಗ, ಅದೇ ಬ್ಲೂ ಕಲರ್ ಬಾಕ್ಸ್ ಇತ್ತಲ್ಲಮ್ಮ ಅದೇ ಗಾಡಿನ ಅಂತ, ಹ್ಞೂ ಅಣ್ಣ ಅದೇ ಗಾಡಿ ಅಂತ ಹೇಳಿದಾಗ ಅದನ್ನ ಆವಾಗಲೇ ಪೊಲೀಸರು ಎತ್ತಕೊಂಡು ಹೋದ್ರಲ್ಲಮ್ಮ, ಯಾಕಣ್ಣ ಅಂತ ಕೇಳ್ತಾಳೆ ಮೀನಾ. ಆಗ ನೋ ಪಾರ್ಕಿಂಗ್ ಬೋರ್ಡ್ನ ತೋರಿಸ್ತಾರೆ. ಮೀನಾ ತುಂಬ ಟೆನ್ಷನ್ ಮಾಡಿಕೊಂಡು ಇದೇನಾಯಿತು ಅಂತ ಹೇಳ್ತಾ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಛಾಯಾ ರೋಹಿಣಿ ಹಾಗೂ ಮನೋಜ್ಗೆ, ನೋಡಿ ಸುಮ್ಮನೆ ನನ್ನ ಹೋಗೋದಕ್ಕೆ ಬಿಟ್ಬಿಡಿ, ಇಲ್ಲಾಂದರೆ ತುಂಬ ಕಾನ್ಸಿಕ್ವೆನ್ಸ್ನ ಫೇಸ್ ಮಾಡಬೇಕಾಗುತ್ತೆ ನೀವು ಅಂತ ಹೇಳಿದಾಗ ಕತ್ರಿನ ಹಿಡ್ಕೊಂಡು, ನೋಡಿ ನೀನು ಮಾಡಿರೋ ಮೋಸಕ್ಕಿಂತ ನಾವು ಮಾಡ್ತಾ ಇರೋದೇನು ದೊಡ್ಡದಲ್ಲ, ಅದಕ್ಕಿಂತ ಇದಕ್ಕೆ ಶಿಕ್ಷೆ ಜಾಸ್ತಿ, ನೀನೇ ದೊಡ್ಡ ಮೋಸಗಾತಿ, ನೀನು ರೂಲ್ಸ್ ಬಗ್ಗೆ ಮಾತಾಡ್ತಾ ಇದೀಯಾ ಅಂತ ಹೇಳಿ ಛಾಯಾಗೆ ವಾರ್ನ್ ಮಾಡ್ತಾ ಇರ್ತಾಳೆ. ನೋಡಿ, ಇನ್ನೂ ಸ್ವಲ್ಪ ಹೊತ್ತಲ್ಲಿ ಇಲ್ಲಿಗೆ ಪೊಲೀಸರು ಬರ್ತಾರೆ, ಅವರೇ ಡಿಸೈಡ್ ಮಾಡ್ತಾರೆ ನಿನ್ನ ಮೇಲೆ ಯಾವ್ಯಾವ ಕೇಸ್ ಹಾಕ್ಬೋದು ಅಂತ, ಸ್ವಲ್ಪ ಹೊತ್ತು ವೇಟ್ ಮಾಡು ಅಂತ ಹೇಳಿ ಹೇಳ್ತಾಳೆ ಛಾಯಾಗೆ. ಆಗ ಅದೇ ಸಮಯಕ್ಕೆ ಅಲ್ಲಿಗೆ ಪೊಲೀಸರು ಬರ್ತಾರೆ. ಆಗ ಛಾಯಾ ನಾಟಕ ಮಾಡ್ತಾ, ನೋಡಿ ಸರ್, ಇವರಿಬ್ರು ಕತ್ರಿ ತೋರಿಸಿ ನನಗೆ ಕೊಲೆ ಬೆದರಿಕೆ ಹಾಕ್ತಾ ಇದ್ದಾರೆ, ನನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಅಲ್ಲಿರುವ ರೋಹಿಣಿ, ನೋಡಿ ಸರ್, ನಿಮ್ಮ ಮುಂದೆನೇ ಯಾವ ರೀತಿ ನಾಟಕ ಮಾಡ್ತಾ ಇದ್ದಾಳೆ ಅಂತ, ನಾವು ಇವಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ವಿ, ನಮ್ಮ ಹಣನ ತಗೊಂಡೋಗಿ ಮೋಸ ಮಾಡಿದಾಳೆ ಅಂತ ಹೇಳ್ತಾಳೆ. ಆಗ ಛಾಯಾ, ಸರ್ ನನಗೇನು ಗೊತ್ತಿಲ್ಲ, ಇವರು ದುಡ್ಡಿಗೋಸ್ಕರ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ ಪೊಲೀಸರು, ನೋಡಿ ಮೇಡಮ್, ನಿಮ್ಮ ಹೆಸರು ಛಾಯಾ ತಾನೇ, ನೀವು ಒಂದು ವರ್ಷದ ಹಿಂದೆ ಇಂಡಿಯಾದಿಂದ ಕೆನಡಾಕ್ಕೆ ಹೋಗಿದ್ದು ನಿಜ ತಾನೇ, ಇವರು ನಿಮ್ಮ ಮೇಲೆ 6 ತಿಂಗಳ ಹಿಂದೆನೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ನಿಮ್ಮ ಬಗ್ಗೆನೇ ಸರ್ಚ್ ಮಾಡ್ತಾ ಇದ್ವಿ ಅಂತ ಹೇಳ್ತಾರೆ. ಛಾಯಾ, ನೋ ಸರ್, ಅದು ನನಗೆ ಸೇರ್ಬೇಕಾಗಿದ್ದೇ ದುಡ್ಡು, ನಾನು ಯಾರ ದುಡ್ಡನ್ನು ತಗೊಂಡಿಲ್ಲ ಅಂತ ಹೇಳಿ ವಾದ ಮಾಡ್ತಾ ಇರ್ತಾಳೆ. ನಾನು ಇವ್ರ ದುಡ್ಡು ತೊಗೊಂಡು ಹೋಗಿದ್ದಕ್ಕೆ ಇವ್ರ ಹತ್ರ ಏನು ಸಾಕ್ಷಿ ಇದೆ ಕೇಳಿ ಸರ್ ಅಂತ ಹೇಳಿ ಪೊಲೀಸರಿಗೆ ಕೇಳಿದಾಗ ಅಲ್ಲೇ ಇರೋ ಮನೋಜ, ನೀನೇನು ನನ್ನ ಬಫೂನ್ ಅಂತ ಅನ್ಕೊಂಡಿದ್ಯಾ ಅಂತ ಕೇಳ್ತಾನೆ. ಆಗ ಛಾಯಾ, ಹೌದು ನೀನು ಬಫೂನೆ ಅಂತ ಹೇಳ್ತಾಳೆ. ಮನೋಜನ್ಗೆ ಕೋಪ ಬಂದು, ನಿನಗೆ ನಾನು ದುಡ್ಡು ಕೊಟ್ಟಿದ್ದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ, ಅದನ್ನು ನಾನು ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸ್ತೀನಿ ಅಂತ ಹೇಳಿದಾಗ ಅಲ್ಲೇ ಇರೋ ಪೊಲೀಸರು, ಅದನ್ನೆಲ್ಲ ಮಾಡೋದಕ್ಕೆ ಇರಿ, ನಾವು ಪೊಲೀಸರು ಎದಕ್ಕಿದ್ದೀವಿ, ಅದನ್ನೆಲ್ಲ ನಾವು ವಿಚಾರಣೆ ಮಾಡ್ತೀವಿ ಅಂತ ಹೇಳಿದಾಗ, ನೋಡಿ ಮೇಡಮ್, ನೀವು ಅವರು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ನಿಮ್ಮನ್ನ ವಿಚಾರಣೆ ಮಾಡಲೇಬೇಕು, ನೀವು ನಮಗೆ ಸಹಕರಿಸಲೇಬೇಕು, ಅದರಿಂದ ನಿಮಗೆ ಒಳ್ಳೆಯದು ಅಂತ ಹೇಳ್ತಾರೆ. ಆಗ ಅಲ್ಲೇ ಇರುವ ಛಾಯಾ, ನೋಡಿ ಸರ್, ಸುಮ್ಮನೆ ನನ್ನ ಹೋಗೋದಕ್ಕೆ ಬಿಟ್ಬಿಡಿ, ನನಗೆ ಸೋಷಿಯಲ್ ಮೀಡ್ಯಾದಲ್ಲಿ 10,000 ಫಾಲೋವರ್ಸ್ ಇದ್ದಾರೆ, ನೀವು ಅವ್ರ ಜೊತೆ ಸೇರಿ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ ಅಂತ ಒಂದು ಪೋಸ್ಟ್ ಹಾಕಿಬಿಟ್ರೆ ಸಾಕು, ತುಂಬ ವೈರಲ್ ಆಗಿಬಿಡುತ್ತೆ ಅಂತ ಹೇಳಿದಾಗ ಅಲ್ಲೇ ಇರುವ ಪೊಲೀಸರು, ನೋಡಿ ಮೇಡಮ್, ನೀವು ಕೋಪ್ರೇಟ್ ಮಾಡಿದ್ರೆ ನಿಮಗೆ ಒಳ್ಳೇದು ಅಂತ ಹೇಳಿ ಛಾಯನ್ನ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಪೊಲೀಸರು ವಿಚಾರಣೆ ಶುರು ಮಾಡ್ತಾರೆ. ಆಗ ಮನೋಜ್, ನೋಡಿ ಸರ್, ನಮ್ಮಿಬ್ಬರು ಜಾಯಿಂಟ್ ಅಕೌಂಟಿಂದ ದುಡ್ಡು ಟ್ರಾನ್ಸ್ಫರ್ ಆಗಿದ್ದು ಅಂತ ಹೇಳಿ ಪೊಲೀಸರಿಗೆ ತೋರಿಸಿದಾಗ, ಆಗ ಹೌದು ಸರ್, ಆ ದುಡ್ಡು ಟ್ರಾನ್ಸ್ಫರ್ ಆಗಿದ್ದು ನಿಜ, ಅದು ಮನೋಜನ್ಗೂ ಗೊತ್ತಿತ್ತು, ನೀನು ಮೊದಲು ಹೋಗಿರು, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿ ಬರ್ದೆ ಇಲ್ಲಿ ಇನ್ನೊಬ್ಬಳನ್ನ ಮದುವೆಯಾಗಿ ಮೋಸ ಮಾಡಿದ್ದು ಇವರು ಅಂತ ಹೇಳಿದಾಗ ಮನೋಜನ್ಗೆ ಕೋಪ ಬಂದು ನಿನ್ನ ಸಾಯ್ಸಾಕ್ಬಿಡ್ತೀನಿ ಅಂತ ಹೇಳಿದಾಗ ಅಲ್ಲಿರೋ ಪೊಲೀಸರು, ಇದು ಪೊಲೀಸ್ ಸ್ಟೇಷನ್ ಅಂತ ಹೇಳಿ ಮನೋಜನ್ಗೆ ವಾರ್ನ್ ಮಾಡ್ತಾರೆ. ಮನೋಜ್, ನೋಡಿ ಸರ್, ನಿಮ್ಮ ಹತ್ರನೇ ಹೇಗೆ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ, ಅದು ನಮ್ಮ ಅಪ್ಪನ ರಿಟೈರ್ಮೆಂಟ್ ದುಡ್ಡು ಸರ್ ಅಂತ ಹೇಳಿದಾಗ ಅಲ್ಲೇ ಇರುವ ಪೊಲೀಸರು, ಹಾಗಾದರೆ ನೀವು ನಿಮ್ಮ ಅಪ್ಪನ ರಿಟೈರ್ಮೆಂಟ್ ದುಡ್ಡನ್ನ ತಗೊಂಡು ಇವಳ ಜೊತೆ ಓಡೋಗೋ ಪ್ಲ್ಯಾನ್ ಮಾಡಿದ್ರ ಅಂತ ಕೇಳಿದಾಗ, ಇಲ್ಲ ಸರ್, ನಮ್ಮಪ್ಪ ನನಗೆ ಇಷ್ಟ ಇರದೇ ಇರೋ ಹುಡುಗಿ ಜೊತೆ ಮದುವೆ ಫಿಕ್ಸ್ ಮಾಡಿದ್ರು. ಅದಕ್ಕೆ ನಾನು ಆ ದುಡ್ಡನ್ನ ತೊಗೊಂಡೋಗಿ ಕೆನಡಾದಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ತುಂಬ ದುಡ್ಡನ್ನ ದುಡಿದು ಮತ್ತೆ ನಮ್ಮ ಅಪ್ಪನಿಗೆ ಆ ದುಡ್ಡು ಕೊಡೋ ಪ್ಲ್ಯಾನ್ ಮಾಡಿದ್ದೆ ಅಷ್ಟೇ. ಆದರೆ ಅವ್ರಿಗೆ ಯಾವುದೇ ರೀತಿಯಾದ ಮೋಸ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ ಸರ್ ಅಂತ ಹೇಳಿದಾಗ ಅಲ್ಲೇ ಇರುವ ಛಾಯಾ, ನಾನು ಯಾವುದೇ ರೀತಿ ಮೋಸ ಮಾಡಿಲ್ಲ ಸರ್ ಅಂತ ಹೇಳ್ತಾಳೆ. ನಾನು ಯಾರಿಗೂ ದುಡ್ಡು ಕೊಡಬೇಕಾಗಿಲ್ಲ, ನಾನು ಯಾರ ದುಡ್ಡನ್ನು ಹೊಡ್ಕೊಂಡು ಹೋಗಿಲ್ಲ ಅಂತ ಹೇಳಿ ವಾದ ಮಾಡ್ತಾ ಇರ್ತಾಳೆ. ಆಗ ಪೊಲೀಸರು, ನೋಡಿ ಮೇಡಮ್, ನಿಮ್ಮ ಅಕೌಂಟ್ಗೆ ದುಡ್ಡು ಟ್ರಾನ್ಸ್ಫರ್ ಆಗಿದ್ದು ಇಲ್ಲಿ ಸಾಕ್ಷಿ ಇದೆ, ದೊಡ್ಡಲ್ಲ ಅವ್ರ ದುಡ್ಡು, ಅವ್ರ ದುಡ್ಡನ್ನ ಅವ್ರಿಗೆ ಕೊಟ್ಬಿಡಿ ಅಂತ ಹೇಳಿದಾಗ, ನೋಡಿ ಸರ್, ನಾನು ಯಾವ ದುಡ್ಡನ್ನು ತೊಗೊಂಡಿಲ್ಲ, ನಾನು ಯಾರಿಗೂ ಯಾವ ದುಡ್ಡನ್ನು ಕೊಡೋದಿಲ್ಲ, ನಾನು ಇನ್ನು ಮುಂದೆ ಮಾತಾಡಲ್ಲ, ನನ್ನ ಲಾಯರ್ ಬಂದು ಮಾತಾಡ್ತಾರೆ ಅಂತ ಹೇಳಿದಾಗ ಅಲ್ಲೇ ಇರುವ ರೋಹಿಣಿ ಹಾಗೂ ಮನೋಜ್ ಶಾಕ್ ಆಗ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿವರವಾದ ಆಸೆ ಧಾರಾವಾಹಿ ಸಂಚಿಕೆಯನ್ನು ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆನ comment ಥ್ರೂ ತಿಳಿಸಿ. Thank you.